ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಪರೀಕ್ಷೆಗಳಲ್ಲಿ ಕೇಳಲಾಗುವ one of the important and trending topic ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಅಕ್ಷಾಂಶ ಮತ್ತು ರೇಖಾಂಶಗಳ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಭೂಮಿಯ ಮೇಲಿರುವ ಒಟ್ಟಾರೆ ಅಕ್ಷಾಂಶಗಳ ಸಂಖ್ಯೆ ಎಷ್ಟು? ಭೂಮಿಯ ಮೇಲೆ ಒಟ್ಟು ಎಷ್ಟು ಅಕ್ಷಾಂಶಗಳಿದೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ಎಂಬತ್ತೊಂದು ಅಕ್ಷಾಂಶಗಳಿದೆ. ಭೂಮಿಯ ಮೇಲೆ ಒಟ್ಟು ನೂರ ಎಂಬತ್ತೊಂದು ಅಕ್ಷಾಂಶಗಳಿದೆ. ಸೊ ನೋಡಿ, ನೂರ ಎಂಬತ್ತೊಂದು ಹೇಗೆ ಕೇಳಿದ್ರೆ, ಇದು ಭೂಮಿ ಅಂದ್ಕೊಂಡ್ರೆ ಭೂಮಧ್ಯ ರೇಖೆ ಇರುತ್ತೆ, ಇದು ಒಂದು ಅಕ್ಷಾಂಶ, ಇದು ಕೂಡ ಅಕ್ಷಾಂಶ ಅಂತಾನೆ ಕರೆಸ್ಕೊಳ್ಳುತ್ತೆ. ಇದರ ಜೊತೆಗೆ ಉತ್ತರಾರ್ಧಗೋಳದಲ್ಲಿ ಉತ್ತರಾರ್ಧಗೋಳದಲ್ಲಿ ತೊಂಬತ್ತು ಅಕ್ಷಾಂಶಗಳಿವೆ. ಉತ್ತರಾರ್ಧಗೋಳದಲ್ಲಿ ತೊಂಬತ್ತು ಅಕ್ಷಾಂಶಗಳು ಮತ್ತು ದಕ್ಷಿಣಾರ್ಧಗೋಳದಲ್ಲಿ ತೊಂಬತ್ತು ಅಕ್ಷಾಂಶಗಳಿದೆ. ಪ್ಲಸ್ ಒಂದು, ತೊಂಬತ್ತು ತೊಂಬತ್ತು ಪ್ಲಸ್ ಒಂದು ನೂರ ಎಂಬತ್ತೊಂದು, ಒಟ್ಟಾರೆ ಅಕ್ಷಾಂಶಗಳ ಸಂಖ್ಯೆ ನೂರ ಎಂಬತ್ತೊಂದು ಇದೆ. Option D is the right answer. ಭೂಮಿಯ ಮೇಲಿರುವ ಒಟ್ಟಾರೆ ರೇಖಾಂಶಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಮುನ್ನೂರ ಅರವತ್ತು. Option B is the right answer. ಭೂಮಿಯ ಮೇಲೆ ಒಟ್ಟು ಮುನ್ನೂರ ಅರವತ್ತು ರೇಖಾಂಶಗಳಿದೆ. ಅದರಲ್ಲಿ ನೂರ ಎಂಬತ್ತು ಪೂರ್ವ ರೇಖಾಂಶಗಳು ಪೂರ್ವ ರೇಖಾಂಶಗಳು ಮತ್ತು ನೂರ ಎಂಬತ್ತು ಪಶ್ಚಿಮ ರೇಖಾಂಶಗಳು. ಸ್ನೇಹಿತರೆ, ಇಲ್ಲೊಂದು ಅಂಶವನ್ನು ಗಮನಿಸಿ. ಭೂಮಿ ಈ ರೀತಿ ಇದೆ ಅಂದರೆ ರೇಖಾಂಶಗಳನ್ನ ನೋಡ್ತಾ ಹೋದರೆ ಇದು ಸೊನ್ನೆ ಡಿಗ್ರಿ ರೇಖಾಂಶ ಏನಿದೆ, ಸೊನ್ನೆ ಡಿಗ್ರಿ ರೇಖಾಂಶ, ಸೊನ್ನೆ ಡಿಗ್ರಿ ರೇಖಾಂಶದ ಬಲಭಾಗದಲ್ಲಿರುವಂತಹ ರೇಖಾಂಶಗಳಿಗೆ ಪೂರ್ವ ರೇಖಾಂಶಗಳು ಅಂತ ಕರಿತೀವಿ. ಇದು ನೂರ ಎಂಬತ್ತಿದಾವೆ. ಪೂರ್ವ ಭಾಗದಲ್ಲಿ ನೂರ ಎಂಬತ್ತು ರೇಖಾಂಶಗಳಿವೆ. ಸೊನ್ನೆ ಡಿಗ್ರಿ ರೇಖಾಂಶದ ಎಡಭಾಗದಲ್ಲಿರುವಂತಹ ರೇಖಾಂಶಗಳನ್ನ ಪಶ್ಚಿಮ ರೇಖಾಂಶ ಅಂತ ಕರಿತೀವಿ. ಸೊ ಇವು ಎಷ್ಟಿದಾವೆ ಪಶ್ಚಿಮ ರೇಖಾಂಶಗಳು? ಪಶ್ಚಿಮ ರೇಖಾಂಶಗಳು ಕೂಡ ನೂರ ಎಂಬತ್ತಿದಾವೆ. ಸೊ ಮುನ್ನೂರ ಅರವತ್ತು ರೇಖಾಂಶಗಳಿರ್ತವೆ ಒಟ್ಟಾರೆ. ಭಾರತ ಈ ಪೂರ್ವಾರ್ಧ ಗೋಳದಲ್ಲಿ ಬರುತ್ತೆ, ಪೂರ್ವದ ಬದಿಯಲ್ಲಿ ಬರುತ್ತೆ. ಹಾಗಾಗಿ ಭಾರತದಲ್ಲಿ ಹಾದು ಹೋಗುವಂಥ ರೇಖಾಂಶ ಪೂರ್ವ ರೇಖಾಂಶ ಆಗಿದೆ, ಇದು ಗಮನಿಸಿ. ಗ್ರೀನ್ವಿಚ್ ಸಮಯ ಮತ್ತು ಭಾರತದ ಸಮಯಕ್ಕಿರುವ ಅಂತರ ಎಷ್ಟು? ಸರಿಯಾದ ಉತ್ತರ ಐದು ಗಂಟೆ ಮೂವತ್ತು ನಿಮಿಷ. ಐದು ಗಂಟೆ ಮೂವತ್ತು ನಿಮಿಷದ ಅಂತರ ಇದೆ. ಅಂದ್ರೆ ಐದು ಗಂಟೆ ಮೂವತ್ತು ನಿಮಿಷ ಭಾರತದ ಸಮಯ ಗ್ರೀನ್ವಿಚ್ ಸಮಯಕ್ಕಿಂತ ಮುಂದಿದೆ. ಇದು ತುಂಬಾ ಚೆನ್ನಾಗಿ ತಿಳ್ಕೊಳ್ಬಹುದು ಸ್ನೇಹಿತರೆ. ನೋಡಿ, ಇದು ಈ ಗ್ರೀನ್ವಿಚ್ ಏನಿದೆಯಲ್ಲ, ಗ್ರೀನ್ವಿಚ್ ರೇಖೆ, ಗ್ರೀನ್ವಿಚ್ ರೇಖೆ ಏನಿದೆ ಇದು ಲಂಡನ್ನಲ್ಲಿದೆ.
ಲಂಡನ್ನಲ್ಲಿದೆ. ಸೊ ಈ ಗ್ರೀನ್ವಿಚ್ ರೇಖಾಂಶ ಯಾವ ಡಿಗ್ರಿ ರೇಖಾಂಶ ಕೇಳಿದ್ರೆ ಸೊನ್ನೆ ಡಿಗ್ರಿ ರೇಖಾಂಶ ಇದು. ಲಂಡನ್ನಲ್ಲಿರುವಂತಹ ಝೀರೋ ಡಿಗ್ರಿ ರೇಖಾಂಶಕ್ಕೆ ಗ್ರೀನ್ವಿಚ್ ರೇಖಾಂಶ ಅಂತ ಕರಿತೀವಿ. ಇದು I S T international standard time ಅನ್ನ ಹೇಳುತ್ತೆ. ಹಾಗಾದ್ರೆ ಈ ಐದು ಗಂಟೆ ಮೂವತ್ತು ನಿಮಿಷ ಹೇಗೆ ಮುಂದಿದೆ ಅಂತೇಳಿ ಕನ್ಸಿಡರ್ ಮಾಡೋದು ಕೇಳಿದ್ರೆ, ಒಂದು ಡಿಗ್ರಿಗೆ ಒಂದು degree is equal to four minutes ಅಂತೇಳಿ, ಒಂದು ಡಿಗ್ರಿ ನಾಲ್ಕು ನಿಮಿಷಕ್ಕೆ ಸಮ. ಅಂದ್ರೆ ಒಂದು ಭೂಮಿಯ ಮೇಲಿನ ಏನು ರೇಖಾಂಶಗಳಿರುತ್ತಲ್ಲ, ಒಂದೊಂದು ಡಿಗ್ರಿ ಮುಂದೆ ಹೋದಾಗೆ ನಾಲ್ಕು ನಿಮಿಷ ಮುಂದೆ ಹೋಗ್ತಾ ಹೋಗುತ್ತೆ ಅಂತೇಳಿ. ಸೊ ಭಾರತದಲ್ಲಿ ಹಾದು ಹೋಗುವಂತಹ ಭಾರತದ ಸ್ಟ್ಯಾಂಡರ್ಡ್ ಟೈಮ್ ಇದೆಯಲ್ಲ, ಸ್ಟ್ಯಾಂಡರ್ಡ್ ಟೈಮ್ ಆಫ್ ಇಂಡಿಯಾ ಇದೆಯಲ್ಲ, ಇದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನ ನಮ್ಮ ಭಾರತದ ಏನು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಭಾರತದ ಸಮಯವನ್ನ ಹೇಳುತ್ತೆ. ಸೊ ಐದೂವರೆ ಗಂಟೆ ಮುಂದಿದೆ ಹೇಗೆ ಅಂತ ನೋಡಿದ್ರೆ ನೋಡಿ, ಉದಾಹರಣೆಗೆ ಎಂಬತ್ತೆರಡು ಪಾಯಿಂಟ್ ಐದು ಇಂಟು ಒಂದು ರೇಖಾಂಶಕ್ಕೆ ನಾಲ್ಕು ನಿಮಿಷ ಅಂದರೆ ಮುನ್ನೂರ ಮೂವತ್ತು ನಿಮಿಷ ಆಗುತ್ತೆ. ಸೊ ಮುನ್ನೂರ ಮೂವತ್ತು ನಿಮಿಷವನ್ನ ಮುನ್ನೂರ ಮೂವತ್ತು ನಿಮಿಷವನ್ನ ಗಂಟೆಗೆ ಕನ್ವರ್ಟ್ ಮಾಡಿದಾಗ ಐದೂವರೆ ಗಂಟೆ ಆಗುತ್ತೆ. ಐದು ಗಂಟೆ ಮೂವತ್ತು ನಿಮಿಷ ಆಗುತ್ತೆ. ಸೊ ಇದು ಭೂಮಿ ಅಂದ್ಕೊಂಡ್ರೆ ಇಲ್ಲಿ ಸೊನ್ನೆ ಡಿಗ್ರಿ ರೇಖಾಂಶ ಅಥವಾ ಗ್ರೀನ್ವಿಚ್ ರೇಖಾಂಶ ಇದ್ರೆ ಭಾರತ ಬರುವಂಥದ್ದು ಇಲ್ಲಿ ಯಾವುದೋ ಸರ್ಟನ್ ಪ್ಲೇಸಲ್ಲಿ ಬರುತ್ತೆ. ಇಲ್ಲಿಗೆ ಬರುವಷ್ಟೊತ್ತಿಗೆ ಎಂಬತ್ತೆರಡೂವರೆ ಡಿಗ್ರಿ ಆಗಿರುತ್ತೆ, ಎಂಬತ್ತೆರಡೂವರೆ ಡಿಗ್ರಿ. ಹಾಗಾಗಿ ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಇರೋದ್ರಿಂದ, ಎಂಬತ್ತೆರಡೂವರೆ ಡಿಗ್ರಿ ಮುಂದಿರೋದ್ರಿಂದ ಮುನ್ನೂರ ಮೂವತ್ತು ನಿಮಿಷ ಮೀನ್ಸ್ ಐದೂವರೆ ಗಂಟೆ ಮುಂದಿದೆ. ಭಾರತದಲ್ಲಿ ಹಾದು ಹೋಗುವ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಅಂತ ಕರೀತಾರೆ. ಇದಕ್ಕೆ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಅಂತ ಕರೀತಾರೆ. ಈ ರೇಖಾಂಶಕ್ಕೆ ವಿಶೇಷವಾಗಿ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಅಂತ ಕರೀತಾರೆ. Option D is the right answer. ಇದ್ರ ಬಗ್ಗೆ ಇನ್ನೂ ಕೆಲವು ಸಂದರ್ಭದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಏನು ಕೇಳಿದ್ರೆ, ಈ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಅಥವಾ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಯಾವ ಪ್ರಮುಖ ನಗರಗಳಲ್ಲಿ ಹಾದೋಗುತ್ತೆ ಅಂತೇಳಿ ನೋಟ್ ಮಾಡ್ಕೊಳ್ಳಿ. ಪ್ರಯಾಗ್ರಾಜ್, ನೈನಿ, ಇನ್ನು ಮುರ್ ಮಿರ್ಜಾಪುರ ಈ ಪ್ರಮುಖ ಪಟ್ಟಣಗಳಲ್ಲಿ ಹಾದು ಹೋಗುತ್ತೆ. ಭೂಮಿಯು ಎಷ್ಟು ಸಮಯ ವಲಯಗಳಾಗಿ ವಿಭಾಗಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಒಟ್ಟು ಭೂಮಿಯ ಮೇಲೆ ಇಪ್ಪತ್ನಾಲ್ಕು ಟೈಮ್ ಝೋನ್ಸ್ ಇದೆ. ಸಮಯ ವಲಯ ಮೀನ್ಸ್ ಟೈಮ್ ಝೋನ್ಸ್. ಭೂಮಿಯು ಇಪ್ಪತ್ನಾಲ್ಕು ಟೈಮ್ ಝೋನ್ ಆಗಿ ವಿಂಗಡಿಸಲ್ಪಟ್ಟಿದೆ, ಇಪ್ಪತ್ನಾಲ್ಕು. ಸೊ ಅತಿ ಹೆಚ್ಚು ಟೈಮ್ ಝೋನ್ ಇರುವಂತಹ ರಾ ದೇಶ ಯಾವುದು ಕೇಳಿದ್ರೆ, ಅತಿ ಹೆಚ್ಚು ಸಮಯ ವಲಯ ಅಥವಾ ಟೈಮ್ ಝೋನ್ ಟೈಮ್ ಝೋನ್ ಇರುವ ದೇಶ. ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು, ನೋಟ್ ಮಾಡ್ಕೊಳ್ಳಿ. ಅತಿ ಹೆಚ್ಚು ಟೈಮ್ ಝೋನ್ ಇರುವ ದೇಶ ಯಾವುದು ಕೇಳಿದ್ರೆ ಅತಿ ಹೆಚ್ಚು ಟೈಮ್ ಝೋನ್ ರಷ್ಯಾದಲ್ಲಿದೆ. ರಷ್ಯಾ ಅತಿ ಹೆಚ್ಚು ಟೈಮ್ ಝೋನ್ ಇರುವಂಥ ದೇಶ ಇದು. ಹಾಗಾದ್ರೆ ಎಷ್ಟು ಟೈಮ್ ಝೋನ್ಗಳಿದೆ ರಷ್ಯಾ ಒಂದರಲ್ಲಿ ಕೇಳಿದ್ರೆ ಹನ್ನೊಂದು ಟೈಮ್ ಝೋನ್ ಇದೆ. ನೋಟ್ ಮಾಡ್ಕೊಳ್ಳಿ, ಹನ್ನೊಂದು ಟೈಮ್ ಝೋನ್ ಇದೆ. ಚಂದ್ರನ ಮೇಲಿನ ಗುರುತ್ವಾಕರ್ಷಣೆಯು ಈ ಕೆಳಗಿನ ಯಾವ ಗ್ರಹದ ಮೇಲಿನ ಗುರುತ್ವಾಕರ್ಷಣೆಯ ಆರನೇ ಒಂದು ಭಾಗದಷ್ಟಿದೆ? ಅಂದ್ರೆ ಚಂದ್ರನ ಮೇಲಿನ ಗುರುತ್ವಾಕರ್ಷಣೆ ಈ ಕೆಳಗಿನ ಯಾವುದೋ ಒಂದು ಗ್ರಹಕ್ಕೆ ಹೋಲಿಸಿದ್ರೆ ಆರನೇ ಒಂದರಷ್ಟು ಇದೆ, ಆರನೇ ಒಂದು ಭಾಗದಷ್ಟಿದೆ. ಸರಿಯಾದ ಉತ್ತರ ಭೂಮಿ. Option C is the right answer. ಅಂದ್ರೆ ಚಂದ್ರನ ಮೇಲೆ ಅಷ್ಟು ಕಡಿಮೆ ಇದಿದೆ ಅಂತೇಳಿ, ಅಷ್ಟು ಕಡಿಮೆ ಗುರುತ್ವಾಕರ್ಷಣೆ ಇರುವಂಥದ್ದಂತ. ಉದಾಹರಣೆಗೆ ಇಲ್ಲೇನಾದ್ರೂ ಅರವತ್ತು ಕೆ ಜಿ ತೂಗ್ತಾ ಇದ್ರೆ ಅಲ್ಲಿ ಹತ್ತು ಕೆ ಜಿ ತೂಗ್ತಾರೆ. ಎಲ್ಲಿ? ಚಂದ್ರನ ಮೇಲೆ. ಭೂಮಿ ಮೇಲೆ ಅರವತ್ತು ಕೆ ಜಿ ತೂಗುವ ವ್ಯಕ್ತಿ ಚಂದ್ರ ಮೇಲೆ ಹೋದ್ರೆ ಹತ್ತು ಕೆ ಜಿ ತೂಗ್ತಾನೆ. ಯಾಕಂದ್ರೆ ಅಲ್ಲಿನ ಗುರುತ್ವಾಕರ್ಷಣೆ ಅಷ್ಟು ಕಡಿಮೆ, ಆರನೇ ಒಂದು ಭಾಗದಷ್ಟಿದೆ. ಯಾವುದು ಕೇಳಿದ್ರೆ ಭೂಮಿ. ಭಾರತವನ್ನ ಎರಡು ಭಾಗವಾಗಿ ವಿಂಗಡಿಸುವ ಅಕ್ಷಾಂಶದ ಹೆಸರೇನು? ಸೊ ಇದನ್ನ ನಾವು ಭಾರತ ಅನ್ಕೊಂಡ್ರೆ ಭಾರತವನ್ನ ಎರಡು ಭಾಗವಾಗಿ ವಿಂಗಡಿಸುವಂತಹ ಅಕ್ಷಾಂಶದ ಹೆಸರೇನು ಕೇಳಿದ್ದಾರೆ. ಸೊ ಈ ಅಕ್ಷಾಂಶ ಯಾವುದು ಕೇಳಿದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. Option A is the right answer. Karkataka Sankranti ವೃತ್ತ ಅಥವಾ ಇಪ್ಪತ್ಮೂರುವರೆ ಡಿಗ್ರಿ, ಇಪ್ಪತ್ಮೂರು ಡಿಗ್ರಿ ಮೂವತ್ತು ನಿಮಿಷ ಅಂತ ನಾವು ಇದನ್ನ ಕರಿತೀವಿ. ಈ ರೀತಿ ನಾವು ಇದನ್ನ ಓದಬೇಕು. ಇಪ್ಪತ್ಮೂರು ಡಿಗ್ರಿ ಮೂವತ್ತು ನಿಮಿಷ ಯಾವುದು? ಉತ್ತರ ಅಕ್ಷಾಂಶ. ಗಮನಿಸಿ, ಯಾಕೆ ಉತ್ತರ ಅಕ್ಷಾಂಶ ಅಂದ್ರೆ ಉತ್ತರಾರ್ಧಗೋಳದಲ್ಲಿ ಬರುವಂಥದ್ದು. ಭೂಮಿ ಇದೆಯಲ್ಲ, ಭೂಮಧ್ಯ ರೇಖೆಯಿಂದ ಮೇಲಿರುವಂಥದ್ದು ಉತ್ತರಾರ್ಧಗೋಳದಲ್ಲಿ ಬರುತ್ತೆ. ಯಾವುದು? ಭಾರತ, ಸಾರಿ ಭಾರತ. ಹಾಗಾಗಿ ಇಪ್ಪತ್ಮೂರುವರೆ ಡಿ ಇಪ್ಪತ್ಮೂರು ಡಿಗ್ರಿ ಮೂವತ್ತು ನಿಮಿಷ ಉತ್ತರ ಅಕ್ಷಾಂಶ ಅಂತ ಕರಿತೀವಿ ಇದನ್ನ, ಉತ್ತರ ಅಕ್ಷಾಂಶ ಅಂತ ಕರಿತೀವಿ. ಇನ್ನು ದಕ್ಷಿಣದಲ್ಲಿ ಬರುವಂತಹ ಇಪ್ಪತ್ಮೂರು ಡಿಗ್ರಿ ಮೂವತ್ತು ನಿಮಿಷ ದಕ್ಷಿಣ ಅಕ್ಷಾಂಶಕ್ಕೆ ಏನಂತ ಕರಿತೀವಿ ಹಾಗಾದ್ರೆ? ದಕ್ಷಿಣ ಅಕ್ಷಾಂಶಕ್ಕೆ ಏನಂತ ಕರಿತೀವಿ ಹಾಗಾದ್ರೆ ಕೇಳಿದ್ರೆ ಮಕರ ಸಂಕ್ರಾಂತಿ ವೃತ್ತ. ಸೊ ಭಾರತದಲ್ಲಿ ಹಾದು ಹೋಗುವಂತ ವೃತ್ತ ಯಾವುದು? ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಭಾರತವನ್ನು ಆಲ್ಮೋಸ್ಟ್ ಎರಡು ಭಾಗವನ್ನಾಗಿ ಮಾಡುತ್ತೆ ಕಾಲ್ಪನಿಕವಾಗಿ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಎಷ್ಟು ರಾಜ್ಯಗಳಲ್ಲಿ ಹಾದೋಗುತ್ತೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಕೇಳಿದ್ದಾರೆ. ಈ ರೀತಿನೂ ಕೂಡ ಕೇಳ್ಬೋದು ಪ್ರಶ್ನೆಯನ್ನ. ಕೆಲವೊಂದಿಷ್ಟು ರಾಜ್ಯಗಳನ್ನ ಕೊಟ್ಟು ಈ ರಾಜ್ಯಗಳಲ್ಲಿ ಯಾವ ರಾಜ್ಯಗಳು ಕರ್ಕಾಟಕ ಸಂಕ್ರಾಂತಿ ವೃತ್ತದಲ್ಲಿ ಹಾದು ಹೋಗೋದಿಲ್ಲ, ಅಥವಾ ಯಾವ ರಾಜ್ಯ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುವ ರಾಜ್ಯ, ಈ ರೀತಿ ಕೂಡ ಕೇಳ್ಬೋದು. ಗಮನಿಸಿ, ಭಾರತದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುವ ರಾಜ್ಯಗಳ ಸಂಖ್ಯೆ ಎಂಟು. Option is the right answer. ಹಾಗಾದ್ರೆ ಆ ರಾಜ್ಯಗಳು ಯಾವುದು ಅಂತ ನೋಡ್ತಾ ಹೋದ್ರೆ, ಆ ರಾಜ್ಯಗಳನ್ನು ನೋಡ್ತಾ ಹೋದ್ರೆ ಪ್ರಮುಖವಾಗಿ ಗುಜರಾತ್, ಗುಜರಾತ್, ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಛತ್ತೀಸ್ಗಢ, ಜಾರ್ಖಂಡ್, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಈ ಎಂಟು ರಾಜ್ಯಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದೋಗುತ್ತೆ. ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ನೋಟ್ ಮಾಡ್ಕೊಳ್ಳಿ. ಭೂಮಿಯನ್ನು ಕಾಲ್ಪನಿಕವಾಗಿ ಎರಡು ಭಾಗಗಳಾಗಿ ವಿಂಗಡಿಸುವ ರೇಖೆ ಯಾವುದು? ಸರಿಯಾದ ಉತ್ತರ ಭೂಮಧ್ಯ ರೇಖೆ. Option A is the right answer. ಭೂಮಿಯನ್ನ ಕಾಲ್ಪನಿಕವಾಗಿ ಎರಡು ಭಾಗ ಮಾಡುತ್ತಿದ್ದು ಭೂಮಧ್ಯ ರೇಖೆ. ಸೊನ್ನೆ ಡಿಗ್ರಿ ಅಕ್ಷಾಂಶವನ್ನು ಏನೆಂದು ಕರೆಯುತ್ತಾರೆ? ಅಗೈನ್ ಭೂಮಧ್ಯ ರೇಖೆ. Option A is the right answer. ಸೊನ್ನೆ ಡಿಗ್ರಿ ರೇಖಾಂಶವನ್ನ ಏನಂತ ಕರೀತಾರೆ? ಸರಿ ಉತ್ತರ ಇದಕ್ಕೆ ಪ್ರೈಮ್ ಮೆರಿಡಿಯನ್ ಅಂತ ಕರೀತಾರೆ. ಇದಕ್ಕೆ ಇನ್ನೂ ಅನೇಕ ಹೆಸರುಗಳಿದೆ, ನೋಟ್ ಮಾಡ್ಕೊಳ್ಳಿ. ಪ್ರೈಮ್ ಮೆರಿಡಿಯನ್, ಗ್ರೀನ್ವಿಚ್ ರೇಖೆ, ಗ್ರೀನ್ವಿಚ್ ರೇಖೆ, ಇನ್ನೊಂದು ಇಂಟರ್ನ್ಯಾಷನಲ್ ಟೈಮ್ ಲೈನ್ ಅಥವಾ ಅಂತಾರಾಷ್ಟ್ರೀಯ ಸಮಯ ರೇಖೆ. ಸೊ ಈ ರೀತಿ ಕೂಡ ಕರೀತಾರೆ, ಇಂಟರ್ನ್ಯಾಷನಲ್ ಟೈಮ್ ಲೈನ್ ಅಂತ ಕರೀತಾರೆ, ಗ್ರೀನ್ವಿಚ್ ರೇಖೆ ಅಂತ ಕರೀತಾರೆ ಮತ್ತು ಪ್ರೈಮ್ ಮೆರಿಡಿಯನ್ ಅಂತ ಕೂಡ ಕರೀತಾರೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಈ ಕೆಳಗಿನ ಯಾವ ಅಕ್ಷಾಂಶದಿಂದ ಬೇರೆಯಾಗಿವೆ? ಸರಿಯಾದ ಉತ್ತರ ಹತ್ತು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಬೇರೆಯಾಗಿವೆ. Option A is the right answer. So ಈ ರೀತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಕೇಳಿದ್ದಾರೆ. ಮಿನಿಕಾಯ್ ಮತ್ತು ಮಾಲ್ಡೀವ್ಸ್, ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ಯಾವ ಒಂದು ಅಕ್ಷಾಂಶದಿಂದ ಬೇರ್ಪಟ್ಟಿವೆ ಅಂತ ಕೇಳಿದ್ರೆ ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. Eight degree channel, eight degree degree ಉತ್ತರ ಅಕ್ಷಾಂಶ. ಇನ್ನು ಮಿನಿಕಾಯ್ ಮತ್ತು ಲಕ್ಷದ್ವೀಪ, ಮಿನಿಕಾಯ್ ಮತ್ತು ಲಕ್ಷದ್ವೀಪ ಯಾವ ಒಂದು ಚಾನಲಿಂದ ಬೇರ್ಪಟ್ಟಿದೆ ಅಂತ ಕೇಳಿದ್ರೆ nine degree channel, ನೋಡಿ, eight nine ten degree channel, eight degree channel Minicoy and Maldives, nine degree channel Minicoy ಮತ್ತು Lakshadweep, ten degree channel Andaman Nicobar, Andaman ಮತ್ತು ನಿಕೋಬಾರ್ ದ್ವೀಪಗಳು. ಭೂಮಿಯ ಮೇಲೆ ಎಷ್ಟು ಕಿಲೋಮೀಟರ್ಗಳಿಗೆ ಒಂದರಂತೆ ಕಾಲ್ಪನಿಕವಾಗಿ ಅಕ್ಷಾಂಶವನ್ನು ಎಳೆಯಲಾಗಿದೆ? ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್ ಇದು. ಸರಿಯಾದ ಉತ್ತರ ಆಪ್ಷನ್ ಸಿ ನೂರ ಹನ್ನೊಂದು. ನೂರ ಹನ್ನೊಂದು ಕಿಲೋಮೀಟರ್ಗೆ ಒಂದರಂತೆ ಕಾಲ್ಪನಿಕವಾಗಿ ಅಕ್ಷಾಂಶವನ್ನು ಎಳೆಯಲಾಗಿದೆ ಭೂಮಿಯ ಮೇಲೆ. ಭಾರತದ ಅತ್ಯಂತ ಪೂರ್ವ ತುದಿಯಲ್ಲಿರುವ ರೇಖಾಂಶ ಯಾವುದು? ಭಾರತದ ಅತ್ಯಂತ ಪೂರ್ವ ತುದಿಯಲ್ಲಿರುವ ರೇಖಾಂಶ ಯಾವುದು? ಸರಿಯಾದ ಉತ್ತರ ಅರವತ್ತೆಂಟು ಡಿಗ್ರಿ ಎಪ್ಪತ್ತೇಳು ನಿಮಿಷ ಈ ರೇಖಾಂಶ. Option B is the right answer. ಇದನ್ನ ಚರ್ಚೆ ಮಾಡ್ತಾ ಹೋಗೋಣ. ಅರವತ್ತೇಳು ಡಿಗ್ರಿ ಎಪ್ಪತ್ಮೂರು ಮಿನಿಟ್ ಪೂರ್ವ ರೇಖಾಂಶ ಇದು. ಇದನ್ನ ಡಿಸ್ಕಸ್ ಮಾಡೋಣ, ಈ ಮ್ಯಾಪ್ ಜೊತೆಗೆ ಡಿಸ್ಕಸ್ ಮಾಡೋಣ. ಸೊ ಭಾರತದ ಅತ್ಯಂತ ದಕ್ಷಿಣದ ತುದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಪಾಯಿಂಟ್. ಸ್ನೇಹಿತರೆ, ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳನ್ನು ನಾನು ಡಿಸ್ಕಸ್ ಮಾಡ್ತೀನಿ. ಭಾರತದ ಭಾರತವು ಯಾವ ಅಕ್ಷಾಂಶಗಳ ನಡುವೆ ಇದೆ ಅಂತ ಕೇಳಿದ್ರೆ ಏಯ್ಟ್ ಡಿಗ್ರಿ ಫೋರ್ ಮಿನಿಟಿಂದ minute to thirty seven degree six minute ಅಕ್ಷಾಂಶದ ನಡುವೆ ಇದೆ. ನೋಡಿ, ಇದನ್ನ ಹಿಂಗೆ ಓದಬೇಕು, ಸಿಕ್ಸ್ ಮಿನಿಟ್ ಅಂತಲೇ ಓದಬೇಕು. ಸೊ ನೋಡಿ, ಇಲ್ಲಿ ಏಯ್ಟ್ ಡಿಗ್ರಿ ಫೋರ್ ಮಿನಿಟಿಂದ ಹಿಡಿದು, ಇಲ್ಲಿಂದ ಹಿಡಿದು ಎಲ್ಲಿ ಬರುತ್ತೆ eight degree four minute, eight degree four minute ಇಲ್ಲಿಂದ ಹಿಡಿದು ತರ್ಟಿ ಸೆವೆನ್ ಡಿಗ್ರಿ ಸಿಕ್ಸ್ ಮಿನಿಟ್ವರೆಗೆ ಈ ಅಕ್ಷಾಂಶಗಳ ನಡುವೆ ಭಾರತ ಇದೆ. ಹಾಗಾದರೆ ಭಾರತ ಯಾವ ರೇಖಾಂಶಗಳ ನಡುವೆ ಇದೆ ಕೇಳಿದ್ರೆ ಸಿಕ್ಸ್ಟಿ ಏಯ್ಟ್ ಡಿಗ್ರಿ ಸೆವೆನ್ ಮಿನಿಟಿಂದ ಹಿಡಿದು ಇಲ್ಲಿದೆ ನೋಡಿ, ಸಿಕ್ಸ್ಟಿ ಏಯ್ಟ್ ಇಂದ sixty eight sixty eight degree seven ಮಿನಿಟಿಂದ ಹಿಡಿದು ninety seven degree twenty five ಮಿನಿಟ್ವರೆಗೆ ಇಲ್ಲಿದೆ ನೋಡಿ, ninety seven degree seven minute ಪೂರ್ವ ರೇಖಾಂಶದ ನಡುವೆ ಇರುವಂಥದ್ದು. ಬಹಳ ಪ್ರಮುಖವಾಗಿ ಗಮನಿಸಿ, ಯಾವ ಇದು ಅಕ್ಷಾಂಶಕ್ಕೆ ಸಂಬಂಧಪಟ್ಟಂತೆ ಯಾವ ಅಕ್ಷಾಂಶದ ನಡುವೆ ಇದೆ ಅಂದರೆ, ನೀವು ರೇಖಾಂಶವನ್ನು ನೋಡ್ತಾ ಹೋದರೆ ಅರವತ್ತೆಂಟು ಡಿಗ್ರಿ ಸೆವೆನ್ ಮಿನಿಟ್ ಇಂದ ಹಿಡಿದು ninety seven degree twenty five minute ರೇಖಾಂಶದ ನಡುವೆ ಇರುವಂಥದ್ದು ಭಾರತ, ಉತ್ತರ ರೇಖಾಂಶದ ನಡುವೆ ಇರುವಂಥದ್ದು ಭಾರತ. ಸ್ನೇಹಿತರೆ, ಇದಿಷ್ಟು ಪ್ರಮುಖವಾಗಿ ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್ಸ್. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.